ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಸ್ಪೆಸಿಫಿಕ್ ಸೆಕ್ಟರ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇವತ್ತು ತಿಂಗಳ ಮೊದಲನೇ ದಿನ ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗುತ್ತೆ. ಯಾವ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಜೊತೆಗೆ ಇಲ್ಲಿ ಎಲ್ಲ ಕಂಪನಿಗಳ ಡೇಟಾ ರಿಲೀಸ್ ಆಗಿರೋದಿಲ್ಲ, ಹಲವು ಕಂಪನಿಗಳು ನಾಳೆ ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡ್ತವೆ. ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ ಗಳನ್ನ ನಾವು ತಿಳ್ಕೊಳ್ಳೋಣ. ಗೆಳೆಯರಿ, ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸೆಕ್ಟರ್ ಯಾವುದು ಅಂತ ನಾವು ನೋಡೋದಾದ್ರೆ ಆಟೋ ಸೆಕ್ಟರ್. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ತಿಂಗಳ ಮೊದಲನೇ ದಿನ ಆಟೋ ಸೆಕ್ಟರ್ ನ ಕಂಪನಿಗಳು ತಮ್ಮ ಹಿಂದಿನ ತಿಂಗಳ ಸೇಲ್ಸ್ ಡೇಟಾ ರಿಲೀಸ್ ಮಾಡ್ತವೆ. ಇವತ್ತು ಜುಲೈ ಫಸ್ಟ್ ಜೂನ್ ನ ಡೇಟಾ ರಿಲೀಸ್ ಆಗಿದೆ. ಈಗಾಗಲೇ ಡ್ಯೂರಿಂಗ್ the market ಹಲವು ಕಂಪನಿಗಳು ಮಂತ್ಲಿ ಸೇಲ್ಸ್ ಡೇಟಾ ರಿಲೀಸ್ ಮಾಡಿದೆ. ಇನ್ನು ಕೆಲವು ಕಂಪನೀಸ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಮಾಡಿದಾವೆ. ಇನ್ನು ಕೆಲವು ಕಂಪನೀಸ್ ನಾಳೆ ಅಥವಾ ನಾಡಿದ್ದು ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡ್ತವೆ. ನೋಡೋಣ ಇಲ್ಲಿವರೆಗೂ ಯಾವೆಲ್ಲ ಕಂಪನಿಗಳು ತಮ್ಮ ಜೂನ್ ಸೇಲ್ಸ್ ಡೇಟಾ ರಿಲೀಸ್ ಮಾಡಿದ್ದಾವೆ ತಿಳ್ಕೊಳ್ಳೋಣ. ಮೊದಲಿಗೆ ಮಾರುತಿ ಸುಜುಕಿ, ಇದರ ಡೇಟಾ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಲೀಸ್ ಆಗಿದೆ. ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ ಮಾರುತಿ ಸುಜುಕಿನಲ್ಲಿ. ನೋಡಬಹುದು, ಸೇಲ್ಸ್ ಸಿಕ್ಸ್ ಪರ್ಸೆಂಟ್ ಡೌನ್ ಆಗಿದೆ. ಪ್ಯಾಸೆಂಜರ್ ವೆಹಿಕಲ್ ಸೇಲ್ಸ್ ನೋಡಬಹುದು, one point one eight lakh units ಕಂಡು ಬಂದಿದೆ. ಜೊತೆಗೆ ಎಸ್ಟಿಮೇಟ್ ನೋಡಬಹುದು, N D T V profit one point six eight lakh units estimate ಮಾಡಿತ್ತು. ಬಟ್ ಬಿಗ್ ಡಿಫರೆನ್ಸ್ ಆಗಿದೆ ಎಸ್ಟಿಮೇಷನ್ಸ್ ಗಿಂತ. ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ ಸಿಕ್ಸ್ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಆದ್ರೆ ಎಕ್ಸ್ಪೋರ್ಟ್ಸ್ ರೈಸ್ ಆಗಿದೆ, ನೋಡಬಹುದು, twenty two percent exports rise ಆಗಿದೆ. At the same time domestic sales down ಆಗಿದೆ, ಟ್ವೆಲ್ ಪರ್ಸೆಂಟ್ ಡೌನ್ ಆಗಿದೆ domestic sales. May be number wrong ಅನ್ಕೊಳ್ತೀನಿ, one point six eight maybe one point two eight ಇರ್ಬೋದು. ಯಾಕಂದ್ರೆ ಪರ್ಸೆಂಟೇಜ್ ಟರ್ಮ್ ಅಲ್ಲಿ ನೋಡಿದ್ರೆ ಬಿಗ್ ಡಿಫರೆನ್ಸ್ ಆಗ್ತಾ ಇದೆ. ಬಹುಶಃ ಎರಡರಲ್ಲೊಂದು ಮಿಸ್ಪ್ರಿಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಎಕ್ಸ್ಪೋರ್ಟ್ಸ್ ರೈಸ್ ಆಗಿದೆ, ಬಟ್ ಡೊಮೆಸ್ಟಿಕ್ ಸೇಲ್ಸ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಮಾರುತಿ ಸುಜುಕಿ ನಂಬರ್ಸ್ ಅಲ್ಲಿ ಜೂನ್ ಅಲ್ಲಿ. ನಂತರ ಹ್ಯುಂಡೈ ಎಕ್ಸ್ಪೋರ್ಟ್ಸ್, ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಡೇಟಾ ರಿಲೀಸ್ ಮಾಡಿದೆ. ತರ್ಟೀನ್ ಪರ್ಸೆಂಟ್ ರೈಸ್ ಆಗಿದೆ ನೋಡಬಹುದು ಓವರ್ ಆಲ್ ಸೇಲ್ಸ್ ಅಲ್ಲಿ. Total sales rises three point seven percent to sixty thousand nine twenty four units. May ನಲ್ಲಿ ಐವತ್ತೆಂಟು ಸಾವಿರದ ಏಳ್ನೂರ ಒಂದು ಯೂನಿಟ್ಸ್ ಇತ್ತು. ಮಂತ್ಲಿ ಕಂಪೇರ್ ಮಾಡಿದ್ರೆ three point seven percent rise ಆಗಿದೆ monthly units. Domestic sales stable ಇದೆ ಅಂತ ಹೇಳ್ತಿದೆ report. Zero point three percent up ಆಗಿದೆ. ಹಿಂದಿನ ತಿಂಗಳು ನಲವತ್ಮೂರು ಸಾವಿರದ ಎಂಟುನೂರ ಅರವತ್ತೊಂದು ಯೂನಿಟ್ಸ್ ಇತ್ತು, ಈಗ ನಲವತ್ನಾಲ್ಕು ಸಾವಿರದ ಇಪ್ಪತ್ನಾಲ್ಕು ಯೂನಿಟ್ ಸೇಲ್ ಆಗಿದೆ. ಹಾಗೆ ಟೋಟಲ್ ಎಕ್ಸ್ಪೋರ್ಟ್ಸ್ ಇಲ್ಲೂ ಕೂಡ ರೈಸ್ ಆಗಿದೆ, ತರ್ಟೀನ್ ಪರ್ಸೆಂಟ್ ರೈಸ್ ಆಗಿದೆ ಹಿಂದಿನ ತಿಂಗಳಿಗೆ ಹೋಲಿಸಿದ್ರೆ. Year on year thirteen percent rise ಆಗಿದೆ. ಇವನ್ ಮಂತ್ಲಿ ಕೂಡ ಸೇಲ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ ಹುಂಡೈ ಮೋಟಾರ್ಸ್ ಅಲ್ಲಿ. ಎಕ್ಸ್ಪೋರ್ಟ್ಸ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ರೈಸ್ ಆಗಿದೆ. ಇವನ್ ಟಾಟಾ ಮೋಟಾರ್ಸ್ ಅಲ್ಲೂ ಕೂಡ ಎಕ್ಸ್ಪೋರ್ಟ್ಸ್ ರೈಸ್ ಆಗಿತ್ತು, ಹುಂಡೈ ಮೋಟಾರ್ಸ್ ಅಲ್ಲೂ ಕೂಡ ರೈಸ್ ಆಗಿದೆ. ಇನ್ನು ಅತುಲ್ ಆಟೋ, ಈ ಕಂಪನಿಯ ಸೇಲ್ಸ್ ನೋಡಬಹುದು, ತ್ರೀ ಪರ್ಸೆಂಟ್ ರೈಸ್ ಆಗಿದೆ, ಎರಡ್ ಸಾವಿರದ ಏಳ್ನೂರ ಐದು ಯೂನಿಟ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಡೊಮೆಸ್ಟಿಕ್ ಸೇಲ್ಸ್ ಅಲ್ಲಿ zero point four percent up ಆಗಿದೆ. ಅಂದ್ರೆ ಇಲ್ಲೂ ಕೂಡ ಇಂಟರ್ನ್ಯಾಷನಲ್ ಸೇಲ್ಸ್ ಅಥವಾ ಎಕ್ಸ್ಪೋರ್ಟ್ಸ್ ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ಈ ನಂಬರ್ಸ್ ಅನ್ನ ನೋಡಿದ್ರೆ. ಡೊಮೆಸ್ಟಿಕ್ ಸೇಲ್ಸ್ ಅಲ್ಲಿ just zero point four percent up ಆದ್ರೆ overall nearly three percent up ಅಲ್ಲಿ ಪರ್ಫಾರ್ಮೆನ್ಸ್ ಬಂದಿದೆ ಅತುಲ್ ಆಟೋದಲ್ಲಿ. ನಂತರ ಅಶೋಕ್ ಲೇಲ್ಯಾಂಡ್. ಅಶೋಕ್ ಲೇಲ್ಯಾಂಡ್ ಸೇಲ್ಸ್ ನೋಡಬಹುದು, ತ್ರೀ ಪರ್ಸೆಂಟ್ ಅಪ್ ಆಗಿದೆ. ಹದಿನೈದು ಸಾವಿರದ ಮುನ್ನೂರ ಮೂವತ್ಮೂರು ಯೂನಿಟ್ಸ್ ಸೇಲ್ ಆಗಿದೆ. But domestic sales one percent down ಆಗಿದೆ. ಹದಿನಾಲ್ಕು ಸಾವಿರದ ನೂರ ಎಂಬತ್ನಾಲ್ಕು ಯೂನಿಟ್ಸ್ ಸೇಲ್ ಆಗಿದೆ ಈ ತಿಂಗಳಲ್ಲಿ, ಅಂದ್ರೆ ಜೂನ್ ಅಲ್ಲಿ. ಬಟ್ ಎಕ್ಸ್ಪೋರ್ಟ್ಸ್ ಇಲ್ಲೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ ಅಶೋಕ್ ಲೇಲ್ಯಾಂಡ್ ಅಲ್ಲೂ ಕೂಡ. ನಂತರ ಟಾಟಾ ಮೋಟಾರ್ಸ್. ಟಾಟಾ ಮೋಟಾರ್ಸ್ ಸೇಲ್ಸ್ ನೋಡಬಹುದು, ಟ್ವೆಲ್ ಪರ್ಸೆಂಟ್ ಡಿಕ್ಲೈನ್ ಆಗಿದೆ, ಅಂದ್ರೆ ಡೌನ್ ಇದೆ ಟೋಟಲ್ ಸೇಲ್ಸ್ ಅಲ್ಲಿ. Passenger vehicle sales fifteen percent down ಆಗಿದೆ. Commercial vehicle sales five percent down ಆಗಿದೆ. ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇನ್ನು domestic sales ten percent down ಆಗಿದೆ. Passenger vehicle sales two percent down ಆಗಿದೆ, ಅಂದ್ರೆ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ. Commercial vehicles six percent down ಆಗಿದೆ. ಹಾಗೆ ಕಂಪನಿ ವಾಲ್ಯೂಮ್ ಪ್ರೆಷರ್ ರಿಪೋರ್ಟ್ ಮಾಡಿದೆ ಪ್ಯಾಸೆಂಜರ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ. ಓವರ್ ಆಲ್ ಟಾಟಾ ಮೋಟಾರ್ಸ್ ನ ನಂಬರ್ಸ್ ಡಿಕ್ಲೈನ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದಾಗ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ. ಪ್ಯಾಸೆಂಜರ್ ವೆಹಿಕಲ್ಸ್ ಅಲ್ಲಿ ಆಗ್ಬೋದು ಅಥವಾ ಕಮರ್ಷಿಯಲ್ ವೆಹಿಕಲ್ಸ್ ಆಗ್ಬೋದು, ಎರಡು ಕಡೆ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಟಾಟಾ ಮೋಟಾರ್ಸ್ ಅಲ್ಲಿ. ನೋಡೋಣ, ಇಂಟರ್ನ್ಯಾಷನಲ್ ಸೇಲ್ಸ್ ಡೇಟಾ ಒಂದೆರಡು ಮೂರು ದಿನ ಲೇಟ್ ಆಗುತ್ತೆ, ಆಗ ಗೊತ್ತಾಗುತ್ತೆ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಇನ್ನು ಟಿವಿಎಸ್ ಮೋಟಾರ್ಸ್ ನೋಡಬಹುದು, ಟೂ ವೀಲರ್ ಸೆಗ್ಮೆಂಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. ಟಿವಿಎಸ್ ಮೋಟಾರ್ಸ್ ಅಲ್ಲಿ ಟ್ವೆಂಟಿ ಪರ್ಸೆಂಟ್ ಸೇಲ್ಸ್ ಅಪ್ ಆಗಿದೆ. Three point eight five lakh unit sale ಆಗಿದೆ ಜೂನ್ ಅಲ್ಲಿ. ಹಾಗೆ ಟೋಟಲ್ ಸೇಲ್ಸ್ ಕೂಡ ಟ್ವೆಂಟಿ ಪರ್ಸೆಂಟ್ ಅಪ್ ಆಗಿದೆ. ಟೂ ವೀಲರ್ ಸೇಲ್ಸ್ ಅಲ್ಲಿ twenty percent up, total sales ಅಲ್ಲೂ ಕೂಡ ಟ್ವೆಂಟಿ ಪರ್ಸೆಂಟ್ ಅಪ್ ಆಗಿದೆ. ಫೋರ್ ಲ್ಯಾಕ್ ಯೂನಿಟ್ಸ್ ಸೇಲ್ ಆಗಿದೆ ಜೂನ್ ಅಲ್ಲಿ. ಒಳ್ಳೆ ಪ್ರಮಾಣದ ಸೇಲ್ಸ್ ಟಿವಿಎಸ್ ಮೋಟಾರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ two wheeler, three wheeler segment ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಅದನ್ನು ನಾವಿಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ಇನ್ನು ಎಕ್ಸ್ಪೋರ್ಟ್ಸ್ ನೋಡಬಹುದು ಯಾವ ರೀತಿ ರೈಸ್ ಆಗಿದೆ ಅಂತ. ಫಿಫ್ಟಿ ಫೋರ್ ಪರ್ಸೆಂಟ್ ರೈಸ್ ಆಗಿದೆ ಎಕ್ಸ್ಪೋರ್ಟ್ಸ್. ಹಾಗೆ three wheeler sales forty two percent up ಆಗಿದೆ ಎಕ್ಸ್ಪೋರ್ಟ್ಸ್ ಅಲ್ಲಿ. ಸೊ ಸಾಲಿಡ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಜೂನ್ ಅಲ್ಲಿ ಅಂತಾನೆ ಹೇಳ್ಬೋದು ಟಿವಿಎಸ್ ಮೋಟಾರ್ಸ್ ಅಲ್ಲಿ. ಇನ್ನು quarter one sales full details ಬಂದಿದೆ ನೋಡಬಹುದು. ಕ್ವಾರ್ಟರ್ ಒನ್ ಅಲ್ಲಿ two wheeler sales seventeen percent up ಆಗಿದೆ. ಅಂದ್ರೆ ಕಳೆದ ಮೂರು ತಿಂಗಳು ಸೇರಿಸಿ ಕ್ವಾರ್ಟರ್ ಒನ್ ಅಂದ್ರೆ April, May, June. Three wheeler sales forty six percent up ಆಗಿದೆ. Exports thirty nine percent up ಆಗಿದೆ. Overall solid performance Q one ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು ಟಿವಿಎಸ್ ಮೋಟಾರ್ಸ್ ನ ಸೇಲ್ಸ್ ಅಲ್ಲಿ. So ನೋಡೋಣ ಕಂಪನಿಯ ರಿಸಲ್ಟ್ ಬಂದಾಗ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ವೆಹಿಕಲ್ ಸೇಲ್ಸ್ ಅಲ್ಲಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಇದೆ, ಹೋಪ್ ಇಟ್ಕೊಳ್ಬಹುದು ನಂಬರ್ಸ್ ಇಂಪ್ರೂವ್ ಆಗಿರುತ್ತೆ ಅಂತ. ಇನ್ನು ಎಸ್ ಎಂ ಎಲ್ ಐಸುಜು ಇಲ್ಲಿ ನೋಡಬಹುದು, six point three percent up ಆಗಿದೆ ಟೋಟಲ್ ಸೇಲ್ಸ್ ಅಲ್ಲಿ. Cargo vehicle sales forty one percent up ಆಗಿದೆ. Passenger vehicle sales two point one percent down ಆಗಿದೆ. ಕಾರ್ಗೋ ಸೇಲ್ಸ್ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ, but passenger vehicle segment under performance ಅನ್ನೇ ಮಾಡಿದೆ. ಬಟ್ ಓವರ್ ಆಲ್ ಪರ್ಫಾರ್ಮೆನ್ಸ್ ನೋಡಿದ್ರೆ six point three percent improve ಆಗಿದೆ ಎಸ್ ಎಂ ಎಲ್ ಐಸುಜುನಲ್ಲಿ. ಇನ್ನು Royal Enfield maker Eicher Motors, Royal Enfield sales ನೋಡಬಹುದು, ಟ್ವೆಂಟಿ ಟೂ ಪರ್ಸೆಂಟ್ ಅಪ್ ಆಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಟೋಟಲ್ ಎಕ್ಸ್ಪೋರ್ಟ್ಸ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಸೆವೆಂಟಿ ನೈನ್ ಪರ್ಸೆಂಟ್ ಅಪ್ ಆಗಿದೆ ಎಕ್ಸ್ಪೋರ್ಟ್ಸ್ ಅಲ್ಲಿ. ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಜೂನ್ ಸೇಲ್ಸ್ ಅಲ್ಲಿ. ಇನ್ನು M and M Mahindra and ಮಹೀಂದ್ರಾದ sales ಯಾವ ರೀತಿ ಇದೆ ಅಂತ ನೋಡಿದ್ರೆ total sales fourteen percent up ಆಗಿದೆ. Passenger vehicle sales eighteen percent up ಆಗಿದೆ. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ total exports one percent up ಆಗಿದೆ. ಟ್ರಾಕ್ಟರ್ ಸೇಲ್ಸ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ತರ್ಟೀನ್ ಪರ್ಸೆಂಟ್ ಅಪ್ ಆಗಿದೆ. Domestic commercial vehicle sales zero point one percent down ಆಗಿದೆ. ಅಂತ ದೊಡ್ಡ ಡಿಕ್ಲೈನ್ ಏನಲ್ಲ, ಫ್ಲಾಟ್ ಅಂತ ಹೇಳ್ಬೋದು.
ಇನ್ನು three wheeler sales thirty seven percent up ಆಗಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮಹೀಂದ್ರ ಅಂಡ್ ಮಹೀಂದ್ರ ಕೂಡ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಜೂನ್ ಅಲ್ಲಿ. Tractor sales usually June quarter ಚೆನ್ನಾಗಿರುತ್ತೆ, ಯಾಕಂದ್ರೆ ಮುಂಗಾರು ಸ್ಟಾರ್ಟ್ ಆಗೋದ್ರಿಂದ ಅಂತ ಸಂದರ್ಭದಲ್ಲಿ ಸೇಲ್ಸ್ ಚೆನ್ನಾಗಿರುತ್ತೆ. ಅಲ್ಲೂ ಕೂಡ ಡೀಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಜೂನ್ ಮಂತ್ ಅಲ್ಲಿ. ಇನ್ನು J S W M G Motors, ಇದೇನು ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಅಲ್ಲ, but J S W group listed company. ನೋಡಬಹುದು, twenty one percent year on year rise ಆಗಿದೆ J S W M G Motors ಅಲ್ಲಿ. ಇನ್ನು Escorts Kubota year on year performance ಅನ್ನು ನೋಡಿದ್ರೆ ಟ್ರಾಕ್ಟರ್ ಸೇಲ್ಸ್ ಅಲ್ಲಿ two point two percent up ಆಗಿದೆ. ಬಿಗ್ ಚೇಂಜಸ್ ಏನಲ್ಲ, ಜಸ್ಟ್ ಟೂ ಪರ್ಸೆಂಟ್ ಅಪ್ ಆಗಿದೆ. ಹಾಗೆ ಡೊಮೆಸ್ಟಿಕ್ ಟ್ರಾಕ್ಟರ್ ಸೇಲ್ಸ್ ಡೌನ್ ಇದೆ, zero point one percent down ಆಗಿದೆ. ಎಕ್ಸ್ಪೋರ್ಟ್ಸ್ ಅಲ್ಲಿ ರೈಸ್ ಆಗಿದೆ, hundred and fourteen percent rise ಆಗಿದೆ. ಐನೂರ ಒಂದು ಯೂನಿಟ್ಸ್ ಅನ್ನ ಮಾರಾಟ ಮಾಡಿದೆ ಜೂನ್ ಅಲ್ಲಿ ಕಂಪನಿ. ಎಕ್ಸ್ಪೋರ್ಟ್ಸ್ ಚೆನ್ನಾಗಿ ರೈಸ್ ಆಗಿದೆ, ಡೊಮೆಸ್ಟಿಕ್ ಸೇಲ್ಸ್ ಅಲ್ಲಿ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಇನ್ನು ಬಜಾಜ್ ಆಟೋ, ಬಜಾಜ್ ಆಟೋದ ನಂಬರ್ಸ್ ಕೂಡ ಮಾರ್ನಿಂಗ್ ಇವತ್ತು ರಿಲೀಸ್ ಆಗಿದೆ. ಟೂ ವೀಲರ್ ಸೇಲ್ಸ್ ನೋಡಬಹುದು, ಟೂ ಪರ್ಸೆಂಟ್ ಡೌನ್ ಆಗಿದೆ, two point nine eight lakh units ನೋಡ್ಲಿಕ್ಕೆ ಸಿಕ್ಕಿದೆ. ಕಮರ್ಷಿಯಲ್ ವೆಹಿಕಲ್ ಸೇಲ್ಸ್ ಅಲ್ಲಿ ಫೋರ್ಟೀನ್ ಪರ್ಸೆಂಟ್ ಅಪ್ ಆಗಿದೆ. ಕಮರ್ಷಿಯಲ್ ವೆಹಿಕಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಬಜಾಜ್ ಆಟೋದಲ್ಲಿ, ಬಟ್ ಟೂ ವೀಲರ್ ಸೆಗ್ಮೆಂಟ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಹಾಗೆ total sales just one percent up ಆಗಿದೆ ನೋಡಬಹುದು, three point six lakh unit sale ಆಗಿದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಟೂ ವೀಲರ್ ಸೆಗ್ಮೆಂಟ್ ಅಲ್ಲಿ ಟಿವಿಎಸ್ ಮೋಟಾರ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಜಾಜ್ ಆಟೋ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಹಂಗ್ ನೋಡಿದ್ರೆ, ಬಟ್ ಸಾಲಿಡ್ ಪರ್ಫಾರ್ಮೆನ್ಸ್ ಬಂದಿರೋದು ಟಿವಿಎಸ್ ಮೋಟಾರ್ಸ್ ಅಲ್ಲಿ. ಜೊತೆಗೆ ನಾವು ಇಲ್ಲಿವರೆಗೂ ನೋಡಿದಂತ ನಂಬರ್ಸ್ ಅಲ್ಲಿ ಡೊಮೆಸ್ಟಿಕ್ ಸೇಲ್ಸ್ ಅಲ್ಲಿ ಸ್ವಲ್ಪ ಡಿಕ್ಲೈನ್ ಕಂಡು ಬಂದಿದ್ರು, ಎಕ್ಸ್ಪೋರ್ಟ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮೆಜಾರಿಟಿ ಕಂಪನೀಸ್ ಎಕ್ಸ್ಪೋರ್ಟ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ, ಆದ್ರೆ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವೆಲ್ಲವೂ ಇಲ್ಲಿವರೆಗೂ ಬಂದಿರುವಂತ ನಂಬರ್ಸ್. ಇನ್ನು ಕೆಲವು ಕಂಪನಿ ಡೇಟಾ ನಾಳೆ ಹಾಗೂ ನಾಡಿದ್ದು ರಿಲೀಸ್ ಮಾಡ್ತಾರೆ, ನೋಡೋಣ. ಇನ್ನು ಆಟೋ ಸ್ಟಾಕ್ ಗಳಲ್ಲಿ ಪರ್ಫಾರ್ಮೆನ್ಸ್ ಹೇಗ್ ಬಂತು, ಎಸ್ಪೆಷಲಿ ಹಲವು companies during the market result ಅನ್ನ ಕೊಟ್ಟು, ಹಾಗಾಗಿ ರಿಯಾಕ್ಷನ್ ಹೇಗ್ ಬಂತು ನೋಡೋದಾದ್ರೆ, ಎಸ್ಪೆಷಲಿ ಇವತ್ತು ಐಷರ್ ಮೋಟಾರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ರಾಯಲ್ ಎನ್ಫೀಲ್ಡ್ ಸೇಲ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಇತ್ತು, ಅದೊಂದಷ್ಟು ಕಾಂಟ್ರಿಬ್ಯೂಷನ್ ಮಾಡಿದೆ ಅಂತ ಹೇಳ್ಬೋದು. More than one percent up ಅಲ್ಲಿ ಐಷರ್ ಮೋಟಾರ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಂ ಅಂಡ್ ಎಂ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, just zero point two percent down ಆಗಿದೆ. ಟಿವಿಎಸ್ ಮೋಟಾರ್ಸ್ ಕೂಡ ನಂಬರ್ಸ್ ಚೆನ್ನಾಗಿದ್ರು ಅಲ್ಲೇ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ, zero point seven five percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಬಜಾಜ್ ಆಟೋ ಪಾಸಿಟಿವ್ ಇದೆ. ಅಶೋಕ್ ಲೇಲ್ಯಾಂಡ್ ಫ್ಲಾಟಿಶ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮಹೀಂದ್ರಾ ಅಂಡ್ ಮಹೀಂದ್ರಾ ಕೂಡ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಅಂತ ಪಾಸಿಟಿವ್ ರಿಯಾಕ್ಷನ್ ಏನೆಲ್ಲೂ ಬಂದಿಲ್ಲ. ಐಷರ್ ಮೋಟಾರ್ಸ್ ಮಾತ್ರ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತು. ಹಾಗೆ ಬಜಾಜ್ ಆಟೋ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಮಾರುತಿ ಸುಜುಕಿ ಅಂತೂ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ನಂಬರ್ಸ್ ಅನ್ನ ರಿಲೀಸ್ ಮಾಡಿದೆ. ಹಾಗಾಗಿ ನಾಳೆ ನಮಗೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ ಮಾರುತಿ ಸುಜುಕಿನಲ್ಲಿ. ಹಾಗೆ ಹುಂಡೈ ಮೋಟಾರ್ಸ್ ಕೂಡ ಅಷ್ಟೇ, ಅದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರೋದ್ರಿಂದ, ರಿಸಲ್ಟ್ ಅಲ್ಲ ಸಾರಿ ಮಂತ್ಲಿ ಸೇಲ್ಸ್ ಡೇಟಾ, ನಾಳೆನೆ ರಿಯಾಕ್ಷನ್ ಅದರಲ್ಲೂ ಕೂಡ ನೋಡ್ಲಿಕ್ಕೆ ಸಿಗೋದು. ಇಲ್ಲಿವರೆಗೂ ಬಂದಿರುವಂತ ಡೇಟಾ ಕವರ್ ಮಾಡುವಂತ ಪ್ರಯತ್ನವನ್ನ ಮಾಡಿದೀನಿ. ನೋಡೋಣ ಇನ್ನು ಯಾವೆಲ್ಲ ಕಂಪನಿಗಳು ನಾಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡ್ತವೆ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.